Kaima unde saaru ಮಾಡ್ತಾಯಿದ್ದೀನಿ. chicken kaima unde. ಇದು ಚಿಕನ್ನು ಅರ್ಧ kg ಇದೆ, ಬೋನ್ಲೆಸ್ಸು. ಇದನ್ನು ಕೈಮಾ ಮಾಡ್ಕೊಬೇಕು ಮಿಕ್ಸಿಗೆ ಹಾಕಿ. ಈಗ ಹುರ್ಕೊಳ್ಳೋಣ ಸಾರಿಗೆ ರುಬ್ಬೋದಕ್ಕೆ. ಎಣ್ಣೆ ಹಾಕ್ತಿದ್ದೀನಿ, 2 ಸ್ಪೂನ್ ಎಣ್ಣೆ ಹಾಕ್ತೀನಿ. ಈರುಳ್ಳಿ ಒಂದು ಈರುಳ್ಳಿ, ದೊಡ್ಡದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ 5 ತೊಗೊಂಡಿದ್ದೀನಿ. ಟೇಸ್ಟ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮೆಣಸು 1 ಸ್ಪೂನು, ಚಕ್ಕೆ 1 ಪೀಸು, ಶುಂಠಿ 1 ಇಂಚು, ಒಂದು ಗಡ್ಡೆ ಬೆಳ್ಳುಳ್ಳಿ ದೊಡ್ಡದು ಒಂದು ಗಡ್ಡೆ, ಒಂದು 8 ಲವಂಗ, 8-9 ಲವಂಗ ಇದೆ. ಈಗ ಇದಾಗಿದೆ, ಸಾಕು. ತೆಂಗಿನಕಾಯಿ ಹಾಕೋಣ. ಒಂದು ಚಿಪ್ಪು, ದೊಡ್ಡದು ಒಂದು ಚಿಪ್ಪು ತಗೊಂಡಿದ್ದೀನಿ. ಅರಿಶಿನ ಅರ್ಧ ಸ್ಪೂನು, ಧನಿಯಾ ಪೌಡರು 1 ಸ್ಪೂನು, ಖಾರದ ಪುಡಿ 1 ಸ್ಪೂನು. ಸ್ಟವ್ ಆಫ್ ಮಾಡಿಬಿಡೋಣ. ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ, ನೈಸಾಗಿ ರುಬ್ಕೊಳ್ಳೋಣ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಇಡಿ ಹಾಕ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ ಇದನ್ನು. ನೋಡಿ, ಚಿಕನ್ನು ಕೈಮಾ ಮಾಡ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕಿ. ಈಗ ಇದಕ್ಕೆ ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವೀಗ ರುಬ್ಕೊಂಡಿದ್ದು ಮಸಾಲೆ 1 ಸ್ಪೂನ್ ಹಾಕ್ತಾಯಿದ್ದೀನಿ, ದೊಡ್ಡ ಸ್ಪೂನಲ್ಲಿ 1 ಸ್ಪೂನು.
ಗಟ್ಟಿಗೆ ರುಬ್ಕೊಬೇಕು. ಹುರ್ಗಡ್ಲೆ ಪುಡಿ 1.5 ಸ್ಪೂನ್ ಹಾಕ್ತೀನಿ. ಖಾರದ ಪುಡಿ ಸ್ವಲ್ಪ ಹಾಕ್ತೀನಿ, ಒಂದು ಅರ್ಧ ಸ್ಪೂನು. ಧನಿಯಾ ಪೌಡರು ಒಂದು 1/4 ಸ್ಪೂನು. ಈಗ ಇದನ್ನು ಚೆನ್ನಾಗಿ ಕಲಸಿ ಉಂಡೆ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ದೊಡ್ಡ ಉಂಡೆ ಬೇಕೋ ನೋಡಿಕೊಂಡು ಉಂಡೆ ಮಾಡಿ ಇಟ್ಕೊಳ್ಳಿ. ನಾನು ಸ್ವಲ್ಪ ಚಿಕ್ಕದಾಗೆ ಉಂಡೆ ಮಾಡ್ತೀನಿ. ಉಂಡೆ ಮಾಡಿ ಇಟ್ಕೋತೀನಿ. ಈ ಕಡೆ ಸಾರಿಗೆ ಒಗ್ಗರಣೆ ಮಾಡೋಣ. ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಳ್ಳೋಣ. 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಜಾರ್ಗೆ ನೀರು ಹಾಕಿ ಕಲಸಾಕ್ತಾಯಿದ್ದೀನಿ. ಸ್ವಲ್ಪ ತೆಳ್ಳಗೆ ಇರಬೇಕು. ಉಂಡೆ ಹಾಕಿ ಬೇಯಿಸಿದಾಗ ಸ್ವಲ್ಪ ಗಟ್ಟಿ ಆಗುತ್ತೆ. ಗ್ರೇವಿಗೆ ಈಗ ಉಪ್ಪು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಈಗ ಉಂಡೆ ಮಾಡ್ಕೊಂಡಿರೋದೆಲ್ಲ ಒಂದೊಂದೇ ಬಿಡೋಣ.
ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಬೇಯಕ್ಕೆ ಬಿಟ್ಬಿಡೋಣ. ಒಂದು 10 ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ಹೀಗಾಗಿದೆ. ಸ್ಟವ್ ಆರಿಸೋಣ, ಆಫ್ ಮಾಡಿಬಿಡೋಣ. Chicken kaima saaru ರೆಡಿ ಆಯಿತು.